ನಮಸ್ಕಾರ, ಇದು ಪ್ರತಿಫಲನ ಯೂಟ್ಯೂಬ್ ಚಾನಲ್ ಪ್ರಸ್ತುತಿ. ಸ್ನೇಹಿತರೆ, ಈ ದಿನದ ವಿಷಯ ತೆಂಗಿನ ಗಿಡ. ಹೌದು, ಭೂಮಿಯ ಮೇಲಿರುವ ಬಹುತೇಕ ಎಲ್ಲ ಗಿಡಗಳಿಗಿಂತ ತನ್ನಲ್ಲಿರುವ ಔಷಧೀಯ ಗುಣ ಹಾಗೂ ಅದರ ಎಲ್ಲ ಭಾಗಗಳು ಅತ್ಯುಪಕಾರಿಯಾಗಿರುವುದರಿಂದ ತೆಂಗಿನ ಗಿಡಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ಇದರ ವಿಶೇಷತೆಯನ್ನೊಮ್ಮೆ ನೋಡೋಣ ಬನ್ನಿ. ತೆಂಗಿನ ಮರವು ದೇವತೆ ಮತ್ತು ರಾಕ್ಷಸರು ನಡೆಸಿದ ಸಮುದ್ರ ಮಥನದ ಸಂದರ್ಭದಲ್ಲಿ ಉದ್ಭವಿಸಿದೆ ಎಂದು ನಂಬಲಾಗಿದೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಎಂದು ಕರೆಯಲು ತೆಂಗಿನ ಮರದ ಎಲ್ಲ ಉತ್ಪನ್ನಗಳು ಉಪಯೋಗಕ್ಕೆ ಬರುತ್ತವೆ. ತೆಂಗಿನ ಗರಿ ಮದುವೆ ಮನೆಗೆ ಹಾಗೂ ಶುಭ ಸಮಾರಂಭಗಳಿಗೆ ಚಪ್ಪರ ಹಾಕಲು ಬಳಸುತ್ತಾರೆ. ಅಂದರೆ ಇದರ ಬೇರಿನಿಂದ ಗರಿಯವರೆಗೆ ಬಹುತೇಕ ಎಲ್ಲ ಭಾಗಗಳು ಉಪಯೋಗಕ್ಕೆ ಬರುತ್ತವೆ. ಇದು ಹೆಚ್ಚು ಬಾಳಿಕೆ ಬರುವುದರಿಂದ ಗುಡಿಸಲು ಕಟ್ಟಿಕೊಳ್ಳಲು, ಬೇಸಿಗೆ ಬಿಸಿಲಿಗೆ ತಂಪಾಗಿಸಲು, ತಗಡಿನ ಶೆಡ್ಗಳ ಮೇಲೆ ಹೊದಿಕೆಯಾಗಿ ಹಾಕಲು, ಇದರ ಗರಿಗಳಿಂದ ಚಾಪೆಯನ್ನು ಮತ್ತು ಬುಟ್ಟೆಗಳನ್ನು ಹೆಣೆಯುತ್ತಾರೆ. ಮಕ್ಕಳ ಆಟಿಕೆಗಳಲ್ಲಿಯೂ ಕೂಡ ಇದು ಬಳಕೆಯಾಗುತ್ತದೆ. ಗರಿಯಲ್ಲಿನ ಕಡ್ಡಿಗಳನ್ನು ಸೇರಿಸಿ ಕಟ್ಟಿದ ಪೊರಕೆ ಮನೆಯಂಗಳವನ್ನು ಸ್ವಚ್ಛಗೊಳಿಸುವಲ್ಲಿ ಉಪಯುಕ್ತ. ಇಷ್ಟೆಲ್ಲ ಆದಮೇಲೂ ಕೂಡ ಕೊನೆಗೆ ಬಿಸಾಕಿದರೆ ಗೊಬ್ಬರವಾಗಿ ಬಳಕೆಯಾಗುತ್ತದೆ. ಯಾವುದೇ ತರಹದ ಪೂಜೆ ಆಗಿರಲಿ, ತೆಂಗಿನಕಾಯಿ ಇಲ್ಲವೆಂದರೆ ಅದು ಪೂಜೆನೇ ಅಲ್ಲ ಎಂದು ಹೇಳಲಾಗುತ್ತದೆ. ಪೂಜೆ ಮಾಡಿದ ಬಳಿಕ ಅದೇ ಕೊಬ್ಬರಿಯನ್ನು ಅಡುಗೆಯಲ್ಲಿ ಬಳಸಿದರೆ ರುಚಿ ಹೆಚ್ಚುತ್ತದೆ. ಕೊಬ್ಬರಿಯನ್ನು ಚಟ್ನಿ ಮಾಡಲು, ಉಪ್ಪಿಟ್ಟು ಮಾಡಲು, ಅವಲಕ್ಕಿ, ಇಡ್ಲಿಗೆ ಚಟ್ನಿಯಾಗಿ, ಸಾಂಬಾರಿನಲ್ಲಿ ಉಪಯೋಗವಾಗುತ್ತದೆ. ಕೊಬ್ಬರಿ ಮಿಠಾಯಿಯಾಗಿ ಉಪಯೋಗವಾಗುತ್ತದೆ. ಅಂದರೆ ಬಾಣಂತಿಯರಿಗೆ ಕೊಬ್ಬರಿ ಖಾರ ಎಂದು ಹೇಳಲಾಗುತ್ತದೆ. ಇಷ್ಟೇ ಅಲ್ಲದೆ ನಾಗರ ಪಂಚಮಿ ಹಬ್ಬದಲ್ಲಿ ಬೋಲ್ಬುಗುರಿ ಆಡಿಸುತ್ತಾ ಹಬ್ಬ ಮುಗಿದ ಮೇಲೆ ಕೊಬ್ಬರಿ ಬೆಲ್ಲ ತಿಂದು ಖುಷಿ ಪಡುತ್ತೇವೆ. ಬಿಸ್ಕತ್ತು, ಕೊಬ್ಬರಿ ಎಣ್ಣೆ ಹೀಗೆ ತಮಗೆ ಬೇಕಾದ ತರಹೇವಾರಿ ಖಾದ್ಯಗಳನ್ನು ಮಾಡಲು ಕೊಬ್ಬರಿ ಉಪಯುಕ್ತವಾಗಿದೆ. ಎಳೆನೀರು, ನೀರ ಇವೆಲ್ಲ ನಮ್ಮ ಆರೋಗ್ಯಕರ ಬದುಕಿಗೆ ಆಸರೆಯಾಗಿವೆ. ಇನ್ನು ದೇವರ ಪೂಜೆ ಅಂದರೆ ಅದು ತೆಂಗಿನಕಾಯಿ ಇರಲೇಬೇಕು. ಇದೇ ಪೂಜೆ ಮಾಡಿದ ತೆಂಗಿನಕಾಯಿಯ ಕೊಬ್ಬರಿಯನ್ನು ಅಡುಗೆಯಲ್ಲಿ ಬಳಸಿದರೆ ರುಚಿಕಟ್ಟಾಗುತ್ತದೆ. ಇನ್ನು ಕೊಬ್ಬರಿಯನ್ನು ಚಟ್ನಿ ಮಾಡಲಿಕ್ಕೆ ಕೊಬ್ಬರಿ ಮಿಠಾಯಿಯಾಗಿ ಉಪಯೋಗವಾಗುತ್ತದೆ. ಬಾಣಂತಿಯರಿಗೆ ಕೊಬ್ಬರಿ ಖಾರ ಅಂದರೆ ಬಾಣಂತಿ ಸಮಯದಲ್ಲಿ ಕೊಬ್ಬರಿ ಬೆಲ್ಲವನ್ನು ಕುಟ್ಟಿ ಕೊಡುವುದರಿಂದ ಅವರಿಗೆ ಬಹುತೇಕ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಸಿಗುತ್ತವೆ. ಇಷ್ಟೇ ಅಲ್ಲದೆ ನಾಗರ ಪಂಚಮಿಯ ಹಬ್ಬದಲ್ಲಿ ಬೋಲ್ಬುಗುರಿ ಆಡಿಸುತ್ತಾ ನಾವು ಚಿಕ್ಕವರಿರುವಾಗ ಹಬ್ಬ ಮುಗಿದ ಮೇಲೆ ಕೊಬ್ಬರಿ ಬೆಲ್ಲ ತಿಂದು ಖುಷಿಪಟ್ಟದ್ದು ಉಂಟು. ಹೀಗೆ ಬಿಸ್ಕತ್ತು, ಕೊಬ್ಬರಿ ಎಣ್ಣೆ ಹೀಗೆ ತಮಗೆ ಬೇಕಾದ ತರಹೇವಾರಿ ಖಾದ್ಯಗಳನ್ನು ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಇದು ಉಪಯುಕ್ತವಾಗಿದೆ. ತೆಂಗಿನ ಮರದ ಬೇರು ಔಷಧೀಯ ಗುಣವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಹೀಗೆ ಬಯಸಿದ್ದನ್ನೆಲ್ಲ ನೀಡುವ ಹಸು ಕಾಮಧೇನು, ಕಲ್ಪಿಸಿಕೊಂಡದ್ದನ್ನೆಲ್ಲ ನೀಡಬಲ್ಲ ಮರವೇ ಕಲ್ಪವೃಕ್ಷ. ನೀನಾರಿಗಾದೆಯೋ ಎಲೆ ಮಾನವ ಎಂಬ ಹಾಡಿನಲ್ಲಿ ಗೋವಿನ ಹಿರಿಮೆಯನ್ನು ವರ್ಣಿಸಲಾಗಿದೆ. ನಮ್ಮ ಆರೋಗ್ಯಕರ ಬದುಕಿಗೆ ಬೇಕಾದುದೆಲ್ಲವನ್ನೂ ನೀಡುವ ಶಕ್ತಿ ಗೋವಿಗಿದೆ. ಆದ್ದರಿಂದಲೇ ಗೋವನ್ನು ಕಾಮಧೇನು ಎಂದು ಹೆಸರಿಸಿ ಪೂಜಿಸಲಾಗುತ್ತದೆ. ಅದೇ ರೀತಿ ಬೇಡಿದ್ದೆಲ್ಲವನ್ನು ಕೊಡುವುದೇ ಈ ಕಲ್ಪವೃಕ್ಷ, ಈ ತೆಂಗಿನ ಮರ. ಇಷ್ಟೇ ಅಲ್ಲದೆ ತೆಂಗಿನ ನಾರಿನಿಂದ ಕಾಲಲ್ಲೇ ಹಾಕುವ ಮ್ಯಾಟ್ನಿಂದ ಹಿಡಿದು ಹಗ್ಗ ಹೊಸೆಯುವುದಲ್ಲದೆ ಈಗ ಮ್ಯಾಟ್ರಸ್ಸು, ತಲೆದಿಂಬುಗಳಲ್ಲೂ ಕೂಡ ಇದು ಬಳಕೆಯಾಗುತ್ತದೆ. ಚಿಪ್ಪಿನಿಂದ ಆಟಿಕೆ, ಕರಕುಶಲ ವಸ್ತುಗಳನ್ನು ಕೂಡ ತಯಾರಿಸುತ್ತಾರೆ. ಪ್ಲೈಬೋರ್ಡ್ಗೆ ಇತ್ತೀಚೆಗೆ ಇದನ್ನು ಲ್ಯಾಮಿನೇಟ್ ಮಾಡುವ ಮೂಲಕ ಇದನ್ನು ಬಳಕೆ ಮಾಡಲಾಗುತ್ತದೆ ಎಂದು ಕೇಳಲ್ಪಟ್ಟಿದೆ. ಹಲವು ಹಕ್ಕಿ ಪ್ರಾಣಿಗಳಿಗೆ ತೆಂಗಿನ ಮರ ಆವಾಸ ಸ್ಥಾನವೂ ಹೌದು. ಹೀಗೆ ಬೇರಿನಿಂದ ಗರಿಯವರೆಗೆ ಇದರ ಎಲ್ಲ ಭಾಗಗಳು ಅತ್ಯುಪಕಾರಿಯಾಗಿರುವುದರಿಂದ ಮನೆಯ ಕಾಂಪೌಂಡ್ಗಳಲ್ಲಿ ಯಾವ ಸಸ್ಯವಿಲ್ಲ ಅಂದರೂ ಕೂಡ ಒಂದು ತೆಂಗಿನ ಮರವನ್ನಾದರೂ ನೆಟ್ಟಿರುತ್ತಾರೆ. ಇದರ ಅಂದರೆ ತೆಂಗಿನಕಾಯಿಯ ಜುಟ್ಟು ಅಂದರೆ ಜುಬ್ರ ಅಂತ ಕರೀತಾರೆ. ಇದು ಕೂಡ ಹಲವು ರೀತಿಯ ಆರೋಗ್ಯಕರ ಪ್ರಯೋಜನಗಳನ್ನು ಕೊಡುತ್ತದೆ. ಪೈಲ್ಸ್, ಮಂಡಿ ನೋವು, ಚರ್ಮದ ಸಮಸ್ಯೆ, ತಲೆಗೂದಲು ಬೆಳ್ಳಗಾಗಿರುವುದನ್ನು ಕಪ್ಪಾಗಿಸಲಿಕ್ಕೆ, ಮಹಿಳೆಯರ ಋತುಚಕ್ರದ ಸಮಸ್ಯೆಗಳಿಗೆ ಇದು ದಿವ್ಯೌಷಧವಾಗಿದೆ ಎಂದು ಹೇಳಲಾಗುತ್ತದೆ. ತೆಂಗು ಮೊದಲ ಹೂ ತಳೆದಾಗ ಬೆಳೆಗಾರರು ಮರಕ್ಕೆ ಸೀರೆ ಉಡಿಸಿ ಸಂಭ್ರಮದಿಂದ ಪೂಜೆ ಸಲ್ಲಿಸುವುದು ಉಂಟು. ಜೊತೆಗೆ ತೆಂಗಿನ ಉತ್ಪನ್ನಗಳ ಸರಬರಾಜುದಾರರು, ಸಾಗಾಣಿಕೆದಾರರು, ವಿತರಕರು, ಮಾರಾಟಗಾರರು ಹೀಗೆ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ಅಸಂಖ್ಯಾತರ ಬಾಳಿಗೆ ತೆಂಗು ಆಧಾರವಾಗಿಯೂ ಇದೆ. ಒಂದೇ ಎರಡೇ ಹೀಗೆ ಹಲವಾರು ರೀತಿಯಲ್ಲಿ ತೆಂಗು ಉಪಯುಕ್ತವಾಗಿರುವುದರಿಂದ ನಿಜಾರ್ಥದಲ್ಲಿ ಬದುಕಿಗೆ ಅಗತ್ಯವಿರುವುದನ್ನೆಲ್ಲ ನೀಡುವ ಕಲ್ಪವೃಕ್ಷವೇ ಸರಿ ಎಂದು ಹೇಳಬಹುದು ಅಲ್ವೇ? ಮುಂದುವರಿದು ಬೇರೆ ಎಲ್ಲ ಬೆಳೆಗಳ ಬೆಲೆಗಳು ಏರಿಳಿತವಾಗಬಹುದು, ಆದರೆ ತೆಂಗಿನಕಾಯಿಯ ಬೆಲೆ ಯಾವತ್ತೂ ಕೂಡ ಕೊಂಚ ಹೆಚ್ಚು ಕಡಿಮೆ ಅಂದರೆ ಸಾಕಷ್ಟು ದೊಡ್ಡ ಪ್ರಮಾಣದ ವ್ಯತ್ಯಾಸ ಇರುವುದಿಲ್ಲ. ಬಹುತೇಕ ವರ್ಷಗಟ್ಟಲೆ ಅದರ ಬೆಲೆ ಒಂದೇ ರೀತಿಯಾಗಿರುತ್ತೆ. ಹೀಗಾಗಿ ನಾವು ಕಾಮಧೇನು ಹಸುವನ್ನು ಕರೆದರೆ ಕಲ್ಪವೃಕ್ಷವೆಂದು ಈ ತೆಂಗಿನ ಮರಕ್ಕೆ ಕರೆಯುವುದರಲ್ಲಿ ಅಕ್ಷರಶಃ ಸತ್ಯವಿದೆ ಎಂದು ಹೇಳಲಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಕೊಬ್ಬರಿ ಎಣ್ಣೆಯ ಬಳಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳೊಂದಿಗೆ ನಿಮ್ಮ ಮಹೇಶ್.